ನನ್ನ ಮರಣದ ನಂತರ ನಾ ಕಂಡಂತೆ. ನನ್ನ ಮರಣದ ನಂತರ ನಾ ಕಂಡಂತೆ. ನಾನು ಸತ್ತ ಸುದ್ದಿ ಎಲ್ಲ ಕಡೆ ಹರಡಿತು. ಸತ್ತ 5 ನಿಮಿಷದಲ್ಲಿ. ನನ್ನ ಶವ ಇನ್ನೂ ಆಸ್ಪತ್ರೆಯಿಂದ ಮನೆಗೆ ಬಂದಿರಲಿಲ್ಲ. ಆಗಲೇ ಸಾಮಾಜಿಕ ಜಾಲತಾಣವಾದ ಫೇಸ್ಬುಕ್ ಮತ್ತು ವಾಟ್ಸಪ್ಗಳಲ್ಲಿ ನನ್ನ ಫೋಟೋ ಹಾಕಿ RIP ರಿಪ್ ಎಂದು ಬರೆದಿದ್ದರು. ಫೇಸ್ಬುಕ್ನಲ್ಲಿ ನನ್ನ ಸಾವಿನ ಸುದ್ದಿ ಪೋಸ್ಟ್ ಮಾಡಿದ ಒಂದೇ ಒಂದು ಗಂಟೆಯಲ್ಲಿ ನೂರಾರು ಲೈಕ್ಗಳು. ಈ ಲೈಕ್ಗಳು ನೋಡಿದಾಗ ನನಗೆ ಅನಿಸಿದ್ದು ನನ್ನ ಸಾವು ಇವರಿಗೆಲ್ಲ ಇಷ್ಟವಾಗಿದೆ ಎಂದು. ಈ ಲೈಕ್ಗಳು ನೋಡಿದಾಗ ನನಗೆ ಅನಿಸಿದ್ದು ನನ್ನ ಸಾವು ಇವರಿಗೆಲ್ಲ ಇಷ್ಟವಾಗಿದೆ ಎಂದು.